ಶ್ರೀ ಲಕ್ಷ್ಮೀದೇವಿ ದೇವಸ್ಥಾನ ಟ್ರಸ್ಟ್ ವತಿಯಿಂದ ತಾಲೂಕಿನ ಬಸರಾಳು ಹೋಬಳಿಯ ಹಲ್ಲೆಗೆರೆ ಗ್ರಾಮದ ಶ್ರೀ ಲಕ್ಷ್ಮೀದೇವಿ ದೇವಾಲಯದಲ್ಲಿ ದೇವಿಯ ವಿಗ್ರಹ ಪ್ರತಿಷ್ಠಾಪನೆ ಮತ್ತು ಲೋಕಾರ್ಪಣೆ ಕಾರ್ಯಕ್ರಮವನ್ನು ಮಾರ್ಚ್ 8 ಮತ್ತು 9ರಂದು ಹಮ್ಮಿಕೊಳ್ಳಲಾಗಿದೆ ಅಂತ ಟ್ರಸ್ಟ್ನ ಉಪಾಧ್ಯಕ್ಷ ಎಚ್.ವಿ. ನಾಗರಾಜು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸದರಿ ದೇವಾಲಯವು 1957ರಲ್ಲಿ ಅಂದಿನ ಮೈಸೂರು ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶರಾದ ಎನ್. ಬಾಲಕೃಷ್ಣಯ್ಯ ಅವರಿಂದ ಉದ್ಘಾಟನೆಗೊಂಡಿದ್ದು, ಪುರಾತನ ಇತಿಹಾಸವನ್ನು ಹೊಂದಿದೆ ಎಂದರು. ಮಾರ್ಚ್ 8ರಂದು ದೇವತಾ ಕಾರ್ಯಗಳು ನಡೆಯಲಿದ್ದು, ಅಂದು ರಾತ್ರಿ ಹೋಮ ಹಾಗೂ ಇನ್ನಿತರ ಪೂಜಾ ಕೈಂಕರ್ಯಗಳು ನೆರವೇರಲಿವೆ. ಮಾರ್ಚ್ 9ರಂದು ಬೆಳಗ್ಗೆ 10ಕ್ಕೆ ಶಿರಡಿ ಸಾಯಿ ಭಿಕ್ಷಾ ಕೇಂದ್ರದ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಲಕ್ಷ್ಮೀ ಶ್ರೀನಿವಾಸ ಗುರೂಜಿ, ಬೆಂಗಳೂರಿನ ಓಂಕಾರ ಆಶ್ರಮದ ಪೀಠಾಧಿಪತಿ ಡಾಕ್ಟರ್ ಮಧುಸೂದನಾನಂದಪುರಿ ಸ್ವಾಮೀಜಿಯವರ ಸಾರಥ್ಯದಲ್ಲಿ ಶ್ರೀ ಲಕ್ಷ್ಮೀದೇವಿ ವಿಗ್ರಹದ ಪ್ರತಿಷ್ಠಾಪನೆ ಮತ್ತು ಲೋಕಾರ್ಪಣೆ ಕಾರ್ಯಕ್ರಮ ನೆರವೇರುತ್ತೆ ಅಂತ ಹೇಳಿದರು.
ನಮ್ಮ ಹಲ್ಲೆಗೆರೆ ಗ್ರಾಮದಲ್ಲಿ 9/3/25ರಂದು ಲಕ್ಷ್ಮೀದೇವಿ ವಿಗ್ರಹ ಪ್ರತಿಷ್ಠಾಪನೆ ಮತ್ತು ಲೋಕಾರ್ಪಣೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಇದು ಪುರಾತನವಾದಂಥ ದೇವಸ್ಥಾನ. 7/6/1957ರಲ್ಲಿ ಮೈಸೂರು ನಿವೃತ್ತ ನ್ಯಾಯಾಧೀಶರಾದಂತಹ ಎನ್ ಬಾಲಕೃಷ್ಣ ಅವರು, ಶ್ರೀಮಾನ್ ಎನ್ ಬಾಲಕೃಷ್ಣ ಅವರು ಇದನ್ನು ಉದ್ಘಾಟನೆ ಮಾಡಿದರು. ನಮ್ಮ ಪೂರ್ವಜರೆಲ್ಲ ಸೇರಿಕೊಂಡು ಒಂದು ಲಕ್ಷ್ಮೀದೇವಿ ದೇವಸ್ಥಾನವನ್ನು ಅವತ್ತು ಪ್ರತಿಷ್ಠಾಪನೆ ಮಾಡಿದರು. ಅದಾದ ನಂತರ ಅದು ಶಿಥಿಲಗೊಂಡ್ಬಿಟ್ಟಿತ್ತು. ಈಗ ನಾವೊಂದು ಅದಕ್ಕೆ ಒಂದು ಟ್ರಸ್ಟ್ ಅಂತ ನಾವು ಮಾಡಿಕೊಂಡು ಇದನ್ನು ಜೀರ್ಣೋದ್ಧಾರ ಮಾಡೋಣ ಅಂತ ಮಾಡ್ದೋ. ಇವತ್ತು 35ರಿಂದ 40 ಲಕ್ಷ ರೂಪಾಯಿವರೆಗೂ ವೆಚ್ಚವಾಗಿ ಸುಂದರವಾದಂಥ ಒಂದು ಲಕ್ಷ್ಮೀದೇವಿ ದೇವಸ್ಥಾನವನ್ನು ಕಟ್ಟಿಸಿದ್ದೀವಿ. ಅದು ತುಂಬ ಶಕ್ತಿ ದೇವತೆ. ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀ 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 ಲಕ್ಷ್ಮೀ ಶ್ರೀನಿವಾಸ್ ಗುರೂಜಿಯವರು ಬರ್ತಾರೆ ಹಾಗೂ ಓಂಕಾರಾಶ್ರಮದ ಪೀಠಾಧಿಪತಿಗಳಾದಂತಹ ಆಚಾರ್ಯ ಮಹಾಮಂಡಲೇಶ್ವರ ಶ್ರೀ ಡಾಕ್ಟರ್ ಮಧುಸೂದನಾನಂದ ಪೂರಿ ಅವರ ಸಾರಥ್ಯದಲ್ಲಿ ಲಕ್ಷ್ಮೀದೇವಿ ದೇವಸ್ಥಾನವನ್ನು ಲೋಕಾರ್ಪಣೆ ಮಾಡಬೇಕು ಅಂತ ಮಾಡಿದ್ದೀವಿ. ಇದರ ಅಧ್ಯಕ್ಷತೆಯನ್ನು ಮೈಸೂರು ವಿಶ್ವವಿದ್ಯಾನಿಲಯದ ಮಾಜಿ ಸಿಂಡಿಕೇಟ್ ಸದಸ್ಯರು ಮತ್ತು ಹರಗು ಮತ್ತು ಬಣ್ಣ ಕಾರ್ಖಾನೆಯ ಅಧ್ಯಕ್ಷರಾದ ಎಚ್ ಎ ವೆಂಕಟೇಶ್ರವರು ನೆರವೇರಿಸ್ತಾರೆ. ಮುಖ್ಯ ಅತಿಥಿಗಳಾಗಿ ಅಮೇರಿಕದ ವಿವೇಕ್ ಮೂರ್ತಿಯವರ ತಂದೆ ಸರ್ಜನ್, ಅಮೇರಿಕಾದಲ್ಲಿ ಸರ್ಜನ್ ಆಗಿದ್ದರು, ಬೋಬಮ್ಮಗೆ ಅವರು ಸರ್ಜನ್ ಆಗಿದ್ದರು. ಅವರ ತಂದೆ ಹಲ್ಲೆಗೆರೆ ಮೂರ್ತಿಯವರು ಇದನ್ನು ಉಪಸ್ಥಿತರಿರ್ತಾರೆ, ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾರೆ. ಹಾಗೂ ಈ ದಾನ ಮಾಡಿದಂಥ ದಾನಿಗಳ ಪರವಾಗಿ ಪಾರ್ವತಮ್ಮ ಏರೂರು ಇವರಿಗೆ ಒಂದು ಸನ್ಮಾನ ಒಂದು ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದೀವಿ. ಹಾಗೂ ಈ ಒಂದು ನಮ್ಮ ಸಂಘದ ಅಧ್ಯಕ್ಷರಾದಂತಹ ಎಚ್ ವಿ ವೆಂಕಟರಾಮ್ ಅವರು, ಉಪಾಧ್ಯಕ್ಷರಾದ H V Nagaraju, H V Shivashankar, ಯಜಮಾನ್ ರಾಜ್ ಶೆಟ್ರು, ಇನ್ನು ಮುಂತಾದವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಈ ಮೂಲ ವಿಗ್ರಹವನ್ನು ನಮ್ಮ MG ಪ್ರಶಾಂತ್ ಅವರು ನೀಡಿರ್ತಾರೆ ಕುಟುಂಬದವರು. ಮತ್ತು ಅಷ್ಟಲಕ್ಷ್ಮಿ ವಿಗ್ರಹವನ್ನು ಬ್ಲಡ್ ಬ್ಯಾಂಕ್ ಮಂಜುಳಾ ಅವರು ಬೆಂಗಳೂರು ಅವರು ನೀಡಿರ್ತಾರೆ. ತಾವುಗಳೆಲ್ಲ ಇದನ್ನು ಪತ್ರಿಕೆಗಳಲ್ಲಿ ಸ್ವಲ್ಪ ಪ್ರಕಟಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ತಾಯಿಯ ಆಶೀರ್ವಾದವನ್ನು ಪಡಿಬೇಕಾಗಿ ತಮ್ಮಲ್ಲಿ.
ಸುದ್ದಿಗೋಷ್ಠಿಯಲ್ಲಿ ಗ್ರಾಮದ ನಾಗೇಂದ್ರ, ಪ್ರಶಾಂತ್, ಚನ್ನಕೇಶವ ಇತರರು ಹಾಜರಿದ್ದರು.